ಎಲೆಕ್ಷನ್ ಕಮಿಷನರ್ welcome ಮಾಡ್ಯಾನಲ್ಲ, ಸ್ಟೇಟ್ ಎಲೆಕ್ಷನ್ ಕಮಿಷನರ್ welcome ಮಾಡ್ಯಾನ.
ಅಲ್ಲ ಸರ್, ಅಂದ್ರೆ ನೀವು ಬ್ಯಾಲೆಟ್ ಪೇಪರ್
ಇಲ್ಲ, ಏನು ಹೇಳ್ಯಾನ? ನಂಬಲ್ಲಿ ಇರ್ತಕ್ಕಂಥದ್ದು 1.5 ಲ್ಯಾಕ್ಸ್ ಮಷಿನ ಏನು ಎಷ್ಟು ಅವೆಲ್ಲ 15 ವರ್ಷ ಆಗ್ಯಾವೆಲ್ಲ ಡಿಫಂಕ್ಟ್ ಆಗ್ಯದಂತ ಅವನೇ ಹೇಳ್ಯಾನ. ಎಲ್ಲ ಕೇಂದ್ರ ಎಲೆಕ್ಷನ್ ಕಮಿಷನರ್ ಅವೆಲ್ಲ ಸ್ಕ್ರ್ಯಾಪ್ ಮಾಡ್ರು ಅಂತ ಹೇಳ್ಯಾರಂತೆ. ಎಲೆಕ್ಷನ್ ಕಮಿಷನರ್ welcome ಮಾಡಿದ ಮ್ಯಾಗ ಮತ್ತೆ ಏನು ಬೇಕು?
ಅಂದ್ರೆ ನೀವು ಬ್ಯಾಲೆಟ್ ಪೇಪರ್ ಬಳಕೆ ಹಾಂ
ಬಿಜೆಪಿದವ್ರು ಯಾರು? Election commissioner, they are the authority to conduct election. ಈಗ ಅವನೇ welcome ಮಾಡ್ಯಾರಲ್ರಿ, ಎಲೆಕ್ಷನ್ ಕಮಿಷನರ್ ಹ್ಯಾಸ್ ವೆಲ್ಕಮ್ಡ್. ನಾನು ನೋಡಿದೆ, ಒಂದು ಇದು TV byte ನೋಡಿದೆ, welcome ಮಾಡ್ಯಾನ. ಇರ್ತಕ್ಕಂಥ ಮಷಿನ್ 15 ವರ್ಷ ಓಲ್ಡ್ ಅವೆಲ್ಲ ಡಿಫಂಕ್ಟ್ ಅವ ಅಂತೇಳಿ. ಮತ್ತು ನೋಡ್ರಿ, ಮತ್ತು ಈ ಡಿಫಂಕ್ಟ್ ಅವ ಅಂತಂದು ಅವೇ ಅದ್ರ ಮ್ಯಾಗೆ ಎಲೆಕ್ಷನ್ ಮಾಡ್ಲಿಕ್ಕೆ ಹೋಗ್ತಾರೆ ಇವರು BJP. At least they should have replaced ಅಲ್ಲ, ಮಷಿನ್ಸ್ ಮಾಡ್ಬೇಕಲ್ಲ. ಎಲೆಕ್ಷನ್ ಕಮಿಷನರ್ ಹೇಳಿದರೆ ಗೊತ್ತಾಯ್ತಲ್ಲ. ಹಾಂ,
ಅಂದ್ರೆ ಬ್ಯಾಲೆಟ್ ಪೇಪರ್.
ಏನೋ ಒಂದು ಬ್ಯಾಲೆಟ್ ಪೇಪರ್ ಆದ್ರೆ ಕರೆಕ್ಟ್ ಆದಂತ ಒಂದು ಇದು ಇರ್ತದೆ. ಇದ್ರ ಮ್ಯಾಗ ಅದ್ರಲ್ಲಿಂದ ಕ್ಯಾಬ್ನೆಟ್ದಾಗ ನಾನು ಇರಲಿಲ್ಲ ಮೊನ್ನೆ, ಕ್ಯಾಬ್ನೆಟ್ದಾಗ ತಂದಾರ ಅದು ತಂದಾರ.
ಹಾಂ ಸರ್, ಹಾಂ
ಮತ್ತು ಸ್ಟೇಟ್ ಎಲೆಕ್ಷನ್ ಕಮಿಷನರ್ welcome ಮಾಡ್ಯಾನ.
ಕನ್ವಿನ್ಸ್.
ಅವರು ಏನೇನು ಹೇಳ್ಯಾರೇನೋ. ಈಗ ಬಿ.ಆರ್. ಪಾಟೀಲ್ ಅವರು ಒಂದು ಹೇಳಿದಾರೆ, ಬಿ.ಆರ್.
ಅದೇ ಬಿ.ಆರ್. ಪಾಟೀಲ್ ಅವ್ರು ಹೇಳ ಸರ್,
ಪಾಟೀಲ್ದವ್ರು ವಿತ್ ಪ್ರೂಫ್ ಹೇಳ್ಯಾರ.
6900 ಓಟ್ ಡಿಲೀಟ್ ಮಾಡಿಸಿದ್ರು ಅಂತ ಹೇಳಿ ಸರ್.
6,500 ಡಿಲೀಟ್ ಮಾಡಿಸ್ಲಕ್ಕ ಫೋನ್ ಮುಖಾಂತರ ಕಳಿಸ್ಯಾರ ಮೆಸೇಜ್.
ಹ್ಞೂ,
ಗೊತ್ತಾಗಿ ಇವರು ಜಗಳಾಡಿ ಸ್ಟಾಪ್ ಮಾಡಿಸ್ಯಾರ.
ಅವ್ರು ದೆಹಲಿಗೆ ಹೋಗ್ತೀರಂತ ಹೇಳ್ಯಾರ ಸರ್ ಬಿ.ಆರ್. ಪಾಟೀಲ್ ಅವರು ಈ ವಿಚಾರ ಸರ್.
ಹೌದೌದು ಹೌದು ಹೌದು.
ಕಾ
ಲಾಸ್ಟ್ ಎಲೆಕ್ಷನ್ ಟೈಮ್ದಾಗೂ ಇವು ಬಂದು ಇದೇ ಸುರ್ಪುರ್ದು ಯಾವಾಗ 2018 election more than 30,000 add ಆಗಿದ್ದು.
ವೋಟ್ ಡಿಲೀಟ್ ಮಾಡಿದ್ರು
ಮತ್ತು 2023ಗೆ ಎಲ್ಲ ಡಿಲೀಟ್ ಆದಲ್ಲ. ಎಷ್ಟೋ 28,000 ಡಿಲೀಟ್ ಆದವು ಕಾಣುತ್ತೆ.
ವಿಚಾರ ನಿಮ್ಮ ಮಗದಾಗ ಹಾಂ ಸರ್.
ಈಗ ನಾವೇನೋ ಚೆಕ್ ಮಾಡ್ಲಿಕ್ಕೆ ಹೋಗಿಲ್ಲ ರೀ, ಸುಮ್ಮನೆ ನಾವು ಚೆಕ್ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಚಲೋ ಲೀಡೇ ಬಂದೀವಲ್ಲ.
ಹ್ಞೂ, ಇಲ್ಲ ಅದಕ್ಕೆ ಸರ್, ಅಲ್ಲಿ ಮತ್ತೆ ಹಂಗೆ ಮಾಡಿಸಿದ್ರು ನಿಮ್ಗೆ
ಎಲ್ಲ ನಾವೇನು ಚೆಕ್ ಮಾಡಿಸ್ಲಿಕ್ಕೆ ಹೋಗಿಲ್ಲ, ಏನಿಲ್ಲ. ಬಿ.ಆರ್. ಪಾಟೀಲ್ರು ಮೊನ್ನೆ ಹೇಳಿದರು ಲಾಸ್ಟ್ ಎಲೆಕ್ಷನ್ಗೆ ಫೋನ್ಲಿಂದ ಅವು ಫೋನ್ ನಂಬರ್ ಚೆಕ್ ಮಾಡಿದ್ರೆ ಜಾರ್ಖಂಡ ಎಲ್ಲೆಲ್ಲಿಯೋ ಬರ್ತಾವಂತ ನಂಬರ್ಗಳು.
ಅವ್ರು ಹೇಳ್ಯಾರ ಸರ್. ಹ್ಞೂ ಸರ್.
ಇಲ್ಲಿ ಲೋಕಲ್ ನಂಬರ್ ಅಲ್ಲ ಅಂತಾರೆ, ಲೋಕಲ್ ನಂಬರ್ ಅಲ್ರಿ
Sir, 11:30 CM review ಇದೆ ಸರ್.
ಅದು. ನೀವು.